ನಮಸ್ಕಾರ ಸ್ನೇಹಿತರೆ, Kavya Kalashree YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಹೇಳಕ್ ಬಂದಿರೋದು ಮಹಾಭಾರತ ಯುದ್ಧದಲ್ಲಿ ಅರ್ಜುನನ ಧ್ವಜದ ಮೇಲೆ ಹನುಮಂತ ಏಕೆ ಇದ್ರು ಅಂತ. ಮಹಾಭಾರತ ಕುರುಕ್ಷೇತ್ರ ಯುದ್ಧದಲ್ಲಿ ಹನುಮಂತನು ಅರ್ಜುನನ ಧ್ವಜದ ಮೇಲೆ ಕಾಣಿಸಿಕೊಂಡರು. ಅರ್ಜುನ ಮತ್ತು ಶ್ರೀಕೃಷ್ಣನ ರಥದ ಮೇಲೆ ಹಾರಿಸಲಾದ ಧ್ವಜ ಅದು. ಅರ್ಜುನನ ಧ್ವಜದ ಮೇಲೆ ಹನುಮಂತನಿರುವ ಕಥೆಯು ತುಂಬಾ ಆಸಕ್ತಿದಾಯಕವಾಗಿದೆ. ಏಕೆಂದರೆ ಅದು ಅರ್ಜುನನಿಗೆ ದುರಹಂಕಾರಿಯಾಗಿರಬಾರದು ಎಂಬ ಪ್ರಮುಖ ಪಾಠವನ್ನು ಕಲಿಸುತ್ತದೆ. ಕುರುಕ್ಷೇತ್ರ ಯುದ್ಧದ ಮೊದಲು ಅರ್ಜುನನು ಶಿವನಿಗೆ ಪ್ರಾರ್ಥನೆ ಸಲ್ಲಿಸಲು ಹಿಮಾಲಯಕ್ಕೆ ಹೋದರು. ದಾರಿಯಲ್ಲಿ ಅರ್ಜುನನು ಹನುಮಂತನನ್ನು ಭೇಟಿಯಾದರು ಮತ್ತು ಸಂಭಾಷಣೆಯ ಸಮಯದಲ್ಲಿ ಅರ್ಜುನನು ಶ್ರೀರಾಮನು ಎಷ್ಟು ಮಹಾನ್ ಬಿಲ್ಲುಗಾರನೆಂದು ತಿಳಿಯಲು ಬಯಸಿದನು. ಶ್ರೀರಾಮನು ಶ್ರೇಷ್ಠ ಬಿಲ್ಲುಗಾರನೆಂದು ಹನುಮಂತನು ಹೇಳಿದನು. ಆಗ ಅರ್ಜುನನು ಶ್ರೀರಾಮನು ಮಹಾನ್ ಬಿಲ್ಲುಗಾರನೇ ಆಗಿದ್ದರೆ ಸಮುದ್ರಕ್ಕೆ ಅಡ್ಡಲಾಗಿ ಸೇತುವೆಯನ್ನು ನಿರ್ಮಿಸಲು ಅವನು ವಾನರರ ಸಹಾಯವನ್ನು ಏಕೆ ಪಡೆದುಕೊಂಡನು? ಅವನು ಅದನ್ನು ತನ್ನ ಬಾಣದಿಂದನೇ ಸಾಧಿಸಬಹುದಾಗಿತ್ತು ಎಂದು ಅರ್ಜುನನು ಹನುಮಂತನಿಗೆ ಪ್ರಶ್ನಿಸಿದರು. ಅರ್ಜುನನು ತನ್ನ ಬಾಣಗಳಿಂದ ಸೇತುವೆಯನ್ನು ನಾನೇ ನಿರ್ಮಿಸಬಲ್ಲೆನೆಂದು ಹೇಳಿದರು. ಹನುಮಂತನು ಅರ್ಜುನನ ದುರಹಂಕಾರವನ್ನು ಅರ್ಥ ಮಾಡಿಕೊಂಡರು ಮತ್ತು ಮಹಾಭಾರತ ಯುದ್ಧದಲ್ಲಿ ಅವನ ಪತನಕ್ಕೆ ಕಾರಣವಾಗುತ್ತದೆ ಎಂದು ಭಾವಿಸಿದರು. ಆದ್ದರಿಂದ ಹನುಮಂತನು ಅರ್ಜುನನಿಗೆ ಪಾಠವನ್ನು ಕಲಿಸಲು ನಿರ್ಧರಿಸಿದರು. ಆಗ ಹನುಮಂತನು ಅರ್ಜುನನಿಗೆ ಹತ್ತಿರದ ಕೊಳದ ಮೇಲೆ ಸೇತುವೆಯನ್ನು ನಿರ್ಮಿಸಲು ಹೇಳಿದರು. ಆಗ ಅರ್ಜುನನು ಇದು ನನಗೆ ಬಹಳ ಸುಲಭವಾದ ಕೆಲಸ ಎಂದು ಹೇಳಿದನು. ಆಗ ಹನುಮಂತನು ಸೇತುವೆ ಮುರಿದರೆ ಏನಾಗುತ್ತದೆ ಎಂದು ಕೇಳಿದನು. ಸೇತುವೆ ಮುರಿದರೆ ತಾನು ಆತ್ಮಾಹುತಿ ಮಾಡಿಕೊಳ್ಳುವುದಾಗಿ ಅರ್ಜುನ ಹೇಳಿದನು. ಅದಕ್ಕೆ ಹನುಮಂತ ಒಪ್ಪಿಕೊಂಡನು. ಅರ್ಜುನನು ಕೊಳಕ್ಕೆ ಅಡ್ಡವಾಗಿ ಸೇತುವೆಯನ್ನು ನಿರ್ಮಿಸಿದನು. ಹನುಮಂತನು ಸೇತುವೆಯ ಮೇಲೆ ಒಂದೇ ಒಂದು ಪಾದವನ್ನು ಇಟ್ಟರು. ಅದು ತುಂಡು ತುಂಡಾಯಿತು. ನಾಚಿಕೆ ಪಟ್ಟ ಅರ್ಜುನನು ತನ್ನ ಜೀವವನ್ನು ಕೊನೆಗೊಳಿಸಲು ನಿರ್ಧರಿಸಿದನು. ಇದ್ದಕ್ಕಿದ್ದಂತೆ ಒಬ್ಬ ಸನ್ಯಾಸಿ ಅಲ್ಲಿಗೆ ಬಂದು ಏನು ನಡೆಯುತ್ತಿದೆ ಎಂದು ಪ್ರಶ್ನಿಸಿದರು. ಕಥೆಯನ್ನು ಕೇಳಿದ ಸನ್ಯಾಸಿ, ಅರ್ಜುನನು ಆತ್ಮಾಹುತಿ ಮಾಡಿಕೊಳ್ಳುವ ಅಗತ್ಯವಿಲ್ಲ, ಏಕೆಂದರೆ ಆ ಘಟನೆಗೆ ಯಾವುದೇ ಸಾಕ್ಷಿ ಇಲ್ಲ ಎಂದು ಹೇಳಿದನು. ಹನುಮಂತನು ಒಪ್ಪಿದನು ಮತ್ತು ಅರ್ಜುನನು ಸನ್ಯಾಸಿಯ ಸಮ್ಮುಖದಲ್ಲಿ ಮತ್ತೆ ಸೇತುವೆಯನ್ನು ನಿರ್ಮಿಸಲು ನಿರ್ಧರಿಸಿದರು. ಈ ಬಾರಿ ಹನುಮಂತ ಸೇತುವೆಯ ಮೇಲೆ ನಡೆದರು ಮತ್ತು ಅದು ಮುರಿಯಲಿಲ್ಲ. ಹನುಮಂತ ಸೇತುವೆಯ ಕೆಳಗೆ ನೋಡಿದಾಗ ಆಶ್ಚರ್ಯವಾಯಿತು, ಏಕೆಂದರೆ ಸೇತುವೆಯನ್ನು ಎತ್ತಿ ಹಿಡಿದಿರುವ ಆಮೆಯನ್ನು ಕಂಡನು. ಆಮೆ ಶ್ರೀಕೃಷ್ಣ ಎಂದು ಹನುಮಂತನಿಗೆ ತಕ್ಷಣ ಅರಿವಾಯಿತು. ಆಗ ಶ್ರೀಕೃಷ್ಣನು ತನ್ನ ನಿಜವಾದ ರೂಪದಲ್ಲಿ ಅವರ ಮುಂದೆ ಪ್ರತ್ಯಕ್ಷರಾದರು. ಹನುಮಂತ ಮತ್ತು ಅರ್ಜುನನು ಅವರ ಪಾದದ ಮೇಲೆ ಬಿದ್ದರು. ಕೃಷ್ಣನು ಅವರಿಬ್ಬರನ್ನು ಅಪ್ಪಿಕೊಂಡು ಅರ್ಜುನನಿಗೆ ಜ್ಞಾನ ಮತ್ತು ಕೌಶಲ್ಯಗಳ ಬಗ್ಗೆ ಹೆಮ್ಮೆ ಪಡುವುದು ಬುದ್ಧಿವಂತಿಕೆಯಲ್ಲ.
ಎಂದು ಹೇಳಿದನು. ಮಹಾಕಾವ್ಯ ಯುದ್ಧದ ಮೊದಲು ಹನುಮಂತನು ಈ ಪ್ರಮುಖ ಪಾಠವನ್ನು ಕಲಿಸಲು ಬಯಸಿದನು. ಅರ್ಜುನನು ತನ್ನ ದುರಹಂಕಾರವನ್ನು ಅರಿತು ಕ್ಷಮೆ ಕೇಳಿದನು. ಅರ್ಜುನನಿಗೆ ತನ್ನ ತಪ್ಪಿನ ಅರಿವಾದಾಗ ಹನುಮಂತ ಸಂತೋಷಗೊಂಡು ಅರ್ಜುನನ ರಥದ ಮೇಲಿನ ಧ್ವಜದ ಮೇಲೆ ತಾನು ಕಾಣಿಸಿಕೊಳ್ಳುವುದಾಗಿ ಮಾತು ಕೊಟ್ಟನು. ಮತ್ತೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.